ಗೌರವ ರಕ್ಷೆ ಸಾವಧಾನ, ಗೌರವ ರಕ್ಷೆ ಭುಜ ಶಸ್ತ್ರ.
ಸುಕ್ಷೇತ್ರ ಹರ್ಲಾಪುರ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಹಾಗೂ ಶ್ರೀ ಮಾಳಿಂಗರಾಯ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನ ಉದ್ಘಾಟಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ರಾಜ್ಯದ ಜನರ ಆಶೀರ್ವಾದದಿಂದ ಎರಡನೇ ಬಾರಿ ಮುಖ್ಯಮಂತ್ರಿಯಾಗುವ ಅವಕಾಶ ದೊರಕಿದೆ. ಜನರಿಗೆ ನೀಡಿದ 5 ಗ್ಯಾರಂಟಿಗಳ ಭರವಸೆಗಳನ್ನು ಕೊಟ್ಟ ಮಾತಂತೆ ನೆರವೇರಿಸುವುದರ ಮೂಲಕ, ಅರ್ಹ ಫಲಾನುಭವಿಗಳಿಗೆ ದೊರಕಿಸುವುದರ ಮೂಲಕ ನುಡಿದಂತೆ ನಡೆದ ಸರ್ಕಾರ ನಮ್ಮ ಸರ್ಕಾರವಾಗಿದೆ ಎಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ನುಡಿದರು. ಗದಗ ತಾಲೂಕಿನ ಸುಕ್ಷೇತ್ರ ಹರ್ಲಾಪುರ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಹಾಗೂ ಶ್ರೀ ಮಾಳಿಂಗರಾಯ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನ ಉದ್ಘಾಟಿಸಿ ಅವರು ಮಾತನಾಡಿದರು. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಮಾತನಾಡಿ, ಭಕ್ತನಿಗೂ ದೇವರಿಗೆ ವ್ಯವಹಾರ ಮಾಡುವಂತಹ ಸ್ಥಳ ದೇವಸ್ಥಾನವಾಗಿದೆ. ನಮ್ಮೆಲ್ಲರ ಜೀವನ ಸುಖಕರವಾಗಿರಲು ಬೀರಲಿಂಗೇಶ್ವರನ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಪ್ರಾರ್ಥಿಸಿದರು. ಈ ಭಾಗದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ ಅವರು ಅನೇಕ ರಚನಾತ್ಮಕ ಕಾರ್ಯಗಳು ಆಗುತ್ತಿವೆ. ಸಿಂಗಟಾಲೂರ ಏತನೀರಾವರಿ ಯೋಜನೆಯನ್ನು ತ್ವರಿತವಾಗಿ ಪೂರ್ಣಗೊಳಿಸಲು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಕೆ. ಪಾಟೀಲ ಅವರು ಮನವಿ ಮಾಡಿದರು. ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರು ಹಾಗೂ ರೋಣ ಶಾಸಕ ಜಿಎಸ್ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸರ್ವರನ್ನು ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಡಿಆರ್ ಪಾಟೀಲ, ಗದಗು ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಅಲ್ಲಾಬಕ್ಷ ಬಾಬರ್ಚಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳಾದ ವಾಸಣ್ಣ ಕುರಡಗಿ, ಸಿದ್ದು ಪಾಟೀಲ, ಕೃಷ್ಣಗೌಡ ಪಾಟೀಲ, ಫಕೀರಪ್ಪ ಹೆಬಸೂರ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಮಾಜದ ಮುಖಂಡರು, ಗಣ್ಯರು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹಲವು ಇದರಲ್ಲಿ ನಾವೆಲ್ಲ ನಂಬಿಕೆ ಇಟ್ಕೊಂಡಿರೋರು. ದೇವಸ್ಥಾನದೊಳಗಡೆ ಹೋಗಿದ್ದೆ ನಾನು. ಉದ್ಘಾಟನಾ ಕಾರ್ಯಕ್ರಮ ಆದ್ಮೇಲೆ ನಾನು ಮುಖ್ಯಮಂತ್ರಿಗಳು ದೇವರ ಆಶೀರ್ವಾದನ ಪಡೆದು ಹೊರಗಡೆ ಬರ್ಬೇಕಾದ್ರೆ ಅಲ್ಲಿ ಬರೆದಂತ ಕೆಲವು ನುಡಿಮುತ್ತುಗಳನ್ನ ನೋಡಿದೆ. ಜಾತಿ ಜಾತಿ ಅನ್ನೋದನ್ನ ಪಕ್ಕಕ್ಕಿಟ್ಟು ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಹಿರಿಯರು ಹೇಳಿದಂತ ಮಾತನ್ನ ಅಲ್ಲಿ ಬರೆದಿದ್ದಾರೆ. ಸೊ ಹಂಗೆ ನಾವು ಎಲ್ಲ ನಮ್ಮೂರ್ನಲ್ಲೂ ಬೀರಲಿಂಗೇಶ್ವರ ದೇವಸ್ಥಾನ ನನ್ನ ಸ್ವಂತ ಊರ್ನಲ್ಲೂ ಇದೆ. ಪ್ರತಿಯೊಂದು ಪ್ರತಿಯೊಂದು ಏನೇ ಕೆಲಸ ಮಾಡಬೇಕಾಗ್ಲಿ, ಊರಿನಲ್ಲಿ ಬೆಳೆಯೆಲ್ಲ ತೆಗೆದಾದ ಮೇಲೆ ಮೊದಲು ತಂದು ಬೀರ್ಲಿಂಗೇಶ್ವರನ ಪ್ರತಿನಿಧಿಗಳು ಕರೆಸಿ ಅವ್ರ ಕೈಲಿ ಪೂಜೆ ಮಾಡಿಸಿ ಪ್ರಾರಂಭ ಮಾಡಿ ಅವ್ರಿಗೊಂದು ದಕ್ಷಿಣೆನ ಕೊಟ್ಟು ನಮ್ಮ ಸಂಪ್ರದಾಯನ ನಾವೆಲ್ಲ ಹೆಚ್ಚಲಿ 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 ಅಂತೇಳಿ ಅವ್ರ ಕೈಲಿ ಆಶೀರ್ವಾದನ ಪಡೆದು ನಾವು ಮಾಡ್ಕೊಂಡು ಬಂದದ್ದು ನಮ್ಮೆಲ್ಲರ ಪದ್ಧತಿ, ನಾವು ಮಾಡ್ಕೊಂಡು ಬಂದಿದ್ದೇವೆ. ಈ ದೇವಾಲಯ ಏಂತಕ್ಕೆ ನೀವು ಕಟ್ಟಿದ್ದೀರಿ? ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ. ನಿಮ್ಮ ಎಲ್ಲ ಕಷ್ಟ ಸುಖಗಳನ್ನ, ನೆಮ್ಮದಿ ಸಂತೋಷವನ್ನ ಬದುಕಲಿಕ್ಕೆ ಕೇಳುವಂತ ಒಂದು ಅವಕಾಶ. ನಿಮ್ಮ ಮನೇಲಿರ್ಬೋದು, ಈ ಗುಡಿಲಿರ್ಬೋದು, ದೇವರು ನೋಡಿದ ತಕ್ಷಣ ಕೊನೆಗೆ ನನ್ನ ಉತ್ತಮವಾದಂತ ಜೀವನ ಆಗ್ಲಿ ಅಂತೇಳಿ ಎಲ್ಲವನ್ನೂ ನಾವೇನು ನೆನ್ಸ್ಕೊಳ್ತೇವೆ ಅದನ್ನೆಲ್ಲ ಕೊಡ್ಲಿ ಅಂತೇಳಿ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಂಗೆ ಇವತ್ತು ನೀವೆಲ್ಲ ಬೀರ್ಲಿಂಗೇಶ್ವರ ಶಿವನ ಸ್ವರೂಪ, ಅವರನ್ನು ನಾವೆಲ್ಲ ಆರಾಧನೆ ಮಾಡಿಕೊಂಡು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಈ ಒಂದು ಭವ್ಯವಾದಂತ ಚಿಕ್ಕ ಚೊಕ್ಕ ದೇವಾಲಯಕ್ಕೆ ಮುಖ್ಯಮಂತ್ರಿಗಳಿಗೆ ಬಂದು ಉದ್ಘಾಟನೆ ಮಾಡಿರೋದೇ GS Patil ಅವರು ನೀವು ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನಾನು ಬೇರೆ ರೋಡಲ್ಲಿ ಬರ್ತಿದ್ದೆ, ನಾನು ಬೇರೆ ಕಾರ್ಯಕ್ರಮಕ್ಕೆ ಒಪ್ಕೊಬಿಟ್ಟಿದ್ದೆ. ಸೊ ನಮ್ GS Patil ಇಲ್ಲ, ನೀವು ಬರ್ಬೇಕಷ್ಟೊತ್ತಿಗೆ, ನೀವು ಬರೋಷ್ಟೊತ್ತಿಗೆ ಆಗ್ತದೆ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟ್ರು ಈ ಕಾರ್ಯಕ್ರಮಕ್ಕೆ ನಾನು ಕರ್ಕೊ ಬರ್ಬೇಕು ಅಂತೇಳಿ 3/4 ಗಂಟೆ ಏರ್ಪೋರ್ಟ್ ಅಲ್ಲಿ ಅವರು HK Patil ಕಾಯ್ದು ನನ್ನನ್ನು ಕರ್ಕೊಂಡು ಬಂದ್ರು. ಇದು ನಿಮ್ಮನ್ನೆಲ್ಲ ಭೇಟಿ ಮಾಡೋ ಒಂದು ಭಾಗ್ಯ, ಆಶೀರ್ವಾದ, ದೇವರ ಆಶೀರ್ವಾದ, ಬೀರ್ಲಿಂಗೇಶ್ವರನ ಕೃಪೆ ಯಾವಾಗಲೂ ಕೂಡ ನಿಮ್ ಕೃಪೆ ನನ್ನ ಮೇಲೆ ಇರ್ಲಿ, ನಮ್ಮ ಸರ್ಕಾರದ ಮೇಲೆ ಇರ್ಲಿ ಅಂತೇಳಿ ನಾನು ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲ ಮುಖಂಡರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರೇ, ಬಹಳ ದಿನಗಳ ನಂತರ ನಿಮ್ಮ ಊರಿಗೆ ಬಂದಿದ್ದೇನೆ ನಾನು. 1991ನೇ ಇಸ್ವಿನಲ್ಲಿ ಕೊಪ್ಪಳ ಲೋಕಸಭೆಗೆ ನಾನು ಅಭ್ಯರ್ಥಿಯಾಗಿದ್ದೆ ಜನತಾದಳದಿಂದ. ಆಗ ನಾನು ಮೈಸೂರಿನಿಂದ ಬಂದಿದ್ರೂ ಕೂಡ ಹರ್ಲಾಪುರ ಗ್ರಾಮದ ಜನ, ಮುಂಡೂರ್ಗಿ ಕ್ಷೇತ್ರದ ಜನ ನನಗೆ ಆಶೀರ್ವಾದವನ್ನು ಮಾಡಿದ್ರು. ಅದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಗದಗ ಜಿಲ್ಲೆಯಲ್ಲಿ ಮುಂಡರಗಿ ಕ್ಷೇತ್ರ ಒಂದು ಸೇರ್ತಿತ್ತು. ಆಗ ಗದಗ ಜಿಲ್ಲೆ ಆಗಿರಲಿಲ್ಲ, ಧಾರವಾಡ ಜಿಲ್ಲೆ ಇತ್ತು. ಆಮೇಲೆ ಧಾರವಾಡ ಜಿಲ್ಲೆ 3 ಜಿಲ್ಲೆಗಳಾಗಿ ವಿಭಜನೆ ಆಯಿತು. ಆಗ ಇದು ಒಂದು ಮುಂಡರಗಿ ಕ್ಷೇತ್ರ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ತಾ ಇತ್ತು. ಆ ಕ್ಷೇತ್ರಕ್ಕೆ ನೀವೆಲ್ಲರೂ ಕೂಡ ಮುಂಡರಗಿ ಕ್ಷೇತ್ರಕ್ಕೆ ಬರ್ತಾ ಇದ್ರಿ. ನೀವೆಲ್ಲ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಮತದಾರರಾಗಿದ್ರಿ. ನೀವು ನನಗೆ ವೋಟ್ ಕೊಡೋದ್ರ ಮೂಲಕ ಸಹಾಯ ಮಾಡಿದ್ರಿ ಅಂತಕ್ಕಂಥದ್ದನ್ನ ನಾನು ಯಾವಾಗಲೂ ಕೂಡ ಸ್ಮರಿಸ್ಕೊಳ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ರೋಣ ಕ್ಷೇತ್ರಕ್ಕೆ ಸೇರಿದ್ದೀರಿ ನೀವೆಲ್ಲ, ರೋಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ್ದೀರಿ. ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರು GS ಪಾಟೀಲ್ರು. GS ಪಾಟೀಲ್ರು ನನಗೆ ಅರ್ಲಾಪುರದಲ್ಲಿ ಒಂದು ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಆ ದೇವಸ್ಥಾನಕ್ಕೆ ನೀವು ಬರಲೇಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ರು. ಅದ್ರ ಜೊತೆಗೆ ಮಾಳಿಂಗರಾಯ ಇದರ ದೇವಸ್ಥಾನವನ್ನು ಕೂಡ, ಈ ದೇವರ ದೇವಸ್ಥಾನವನ್ನು ಕೂಡ ಕಟ್ಟಿದ್ದಾರೆ. ಈ ಎರಡೂ ದೇವಸ್ಥಾನಗಳ ಉದ್ಘಾಟನೆಯನ್ನ ನೀವು ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ರಿಂದ ನಾನು ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂತಂದ್ರೆ ಹರ್ಲಾಪುರ 91ರಲ್ಲಿ ನನಗೆ ಸೇರಿದ್ದಂಥ ಹಳ್ಳಿ, ಹಳ್ಳಿಗೆ ಬರಲೇಬೇಕು ಅಂತೇಳಿ ಒಪ್ಕೊಂಡು ಇವತ್ತು ನಾನು ಬಂದಿದ್ದೇನೆ. ಬಹಳ ಸಂತೋಷ. ನೀವೆಲ್ಲರೂ ಕೂಡ ಇಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀರಿ, ಜೊತೆಗೆ ಮಾಳಿಂಗರಾಯ ದೇವಸ್ಥಾನವನ್ನು ಕೂಡ ನಿರ್ಮಾಣ ಮಾಡಿದ್ದೀರಿ. ಬಹಳ ಅನಾದಿ ಕಾಲದಿಂದಲೂ ಕೂಡ ಜನರು ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ಕೊಂಡು ಅಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ದೇವರಲ್ಲಿ ಭಕ್ತಿಯನ್ನ ತೋರಿ ಪ್ರತಿನಿತ್ಯ ಪೂಜೆ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಮೊದಲಿಂದ ಕೂಡ ಬಂದಿದೆ. ಅದನ್ನ ಬೇರೆ ಬೇರೆ ರೂಪದಲ್ಲಿ ನಾವು ದೇವರನ್ನ ಕಾಣ್ತೇವೆ. ಅದಕ್ಕೆ DK Shivakumar ಹೇಳಿದ್ರಲ್ಲ, ದೇವನೊಬ್ಬ ನಾಮ ಹಲವು, ದೇವನೊಬ್ಬ ನಾಮ ಹಲವು. ಬೀರಲಿಂಗೇಶ್ವರ, ಸಿದ್ದರಾಮೇಶ್ವರ, ಮಾಳಿಂಗರಾಯ ಇವೆಲ್ಲವೂ ಕೂಡ ಕುರುಬರು ವಿಶೇಷವಾಗಿ ಪೂಜೆ ಮಾಡ್ತಕ್ಕಂಥ ದೇವರುಗಳು. ಈ ದೇವರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಮಗೆ ದೇವರು ವರ ಕೊಡ್ತಾನೆ. ಆ ದೇವರು ವರ ಕೊಡೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಬಗೆಹರಿತವೆ ಅಂತಕ್ಕಂಥ ನಂಬಿಕೆ ಮೊದಲಿಂದ ಕೂಡ ಬಂದಿದೆ. ಆದರೆ ಒಂದನ್ನ ಜ್ಞಾಪಕ ಇಟ್ಕೋಬೇಕಾಗುತ್ತೆ, ದೇವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ ನಾವು. ದೇವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದಕ್ಕೆ ಬಸವಾದಿ ಶರಣರು ಏನ್ ಹೇಳ್ತಾರೆ ಅಂದ್ರೆ, ಉಳ್ಳವರು ದೇವಾಲಯ ಮಾಡುವರು, ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಉಳ್ಳವರು ದೇವಾಲಯ ಮಾಡ್ತಾರೆ, ಆದರೆ ಬಡವರು ದೇವಾಲಯ ಮಾಡಕ್ಕಾಗಲ್ಲ. ಅದಕ್ಕೆ ದೇವರು ಇದಾನಲ್ಲ, ಇಲ್ಲೇ ಇದ್ದಾನೆ, ನಿಮ್ಮ ಹೃದಯದಲ್ಲೇ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ ದೇವರು. ದೇವರು ಎಲ್ಲೆಲ್ಲೂ ಇದ್ದಾನೆ ಅಂತ ನಾವು ಹೇಳ್ತೀವಿ ಅಲ್ವಾ? ದೇವರು ಒಂದೇ ಕಡೆ ಇರಲ್ಲ, ದೇವರು ಎಲ್ಲ ಕಡೆ. ದೇವರನ್ನ ಸರ್ವವ್ಯಾಪಿ ಅಂತ ಕರಿತೀವಿ. ಅದರಿಂದ ನಾವು ನಮ್ಮ ಬದುಕಿನಲ್ಲಿ, ನಮ್ಮ ನಡವಳಿಕೆಯಲ್ಲಿ ನಾವು ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದಾಗ್ಲಿ, ಅವ್ರಿಗೆ ತೊಂದರೆ ಮಾಡ್ತಕ್ಕಂಥದ್ದಾಗ್ಲಿ, ಕೆಟ್ಟದನ್ನ ಮಾಡ್ತಕ್ಕಂಥದ್ದಾಗ್ಲಿ ಮಾಡಬಾರ್ದು. ನಿಮ್ಮೂರು ಬಹಳ ಭಾವೈಕ್ಯತೆಯಿಂದ ಇರ್ತಕ್ಕಂಥ ಊರು. ಇಲ್ಲಿ ಜಾಗ ಕೊಟ್ಟಿರ್ತಕ್ಕಂಥವ್ರು ಮುಸಲ್ಮಾನರು.
ಯಾರು ಶಂಸುದ್ದೀನ್ ಅಂತಲ್ಲ, ಶಂಸುದ್ದೀನ್ ನದಾಫ್ ಅವ್ರ ಜಾಗ ಕೊಟ್ಟಿದ್ದಾರೆ. ಈಗ ನಿಮಗೆ ಆ ಜಾಗದಲ್ಲಿ ದೇವಸ್ಥಾನ ಕಟ್ಟಿದ್ದೀರಿ ನೋಡಿ. ಒಬ್ಬ ಮುಸಲ್ಮಾನ್ ಧರ್ಮದವನು ಹಿಂದೂ ಧರ್ಮದ ದೇವರನ್ನ ಪೂಜೆ ಮಾಡಲಿಕ್ಕೆ ಜಾಗ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇದನ್ನ ನೋಡಿದಾಗ ಇಲ್ಲಿ ದಾನವಾಗಿ ಕೊಟ್ಟಿದ್ದಾರೆ, ಅದು ದುಡ್ಡು ತಕೊಂಡಿಲ್ಲ, ದಾನವಾಗಿ ಕೊಟ್ಟಿರೋದು. ಅದರ ಅರ್ಥ ಇಲ್ಲಿ ಹಿಂದೂ ಧರ್ಮದವರು, ಮುಸಲ್ಮಾನ್ ಧರ್ಮದವರು ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕ್ತಾ ಇದ್ದಾರೆ ಅಂತಕ್ಕಂಥ ದ್ಯೋತಕ. ಹಾಗೇನೆ ಬದುಕಬೇಕು, ನಮ್ಮ ಇಡೀ ದೇಶದಲ್ಲಿ ಬದುಕಬೇಕು. ಬರೀ ಹರ್ಲಾಪುರ ಒಂದೇ ಇಲ್ಲ, ಇಡೀ ದೇಶದಲ್ಲಿ ಆ ರೀತಿ ಬದುಕಬೇಕು. ಅದಕ್ಕೆ ಕುವೆಂಪು ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು. ಅಂದ್ರೆ ಈ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಅನೇಕ ಸಂಸ್ಕೃತಿಗಳಿದ್ದಾವೆ. ನಾವು ಬೇರೆ ಬೇರೆ ಧರ್ಮದಲ್ಲಿ ಹುಟ್ಟಿರೋದ್ರಿಂದ ಆ ಧರ್ಮದ ಧರ್ಮಶಾಸ್ತ್ರವನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಆದರೆ ಎಲ್ಲ ಧರ್ಮಗಳು ಹೇಳೋದು, ಎಲ್ಲ ಧರ್ಮಗಳು ಕೂಡ ಹೇಳೋದು, ನೀವು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ಕೋಬೇಕು. ಯಾವುದೇ ಧರ್ಮ ಪ್ರೀತಿ ಮಾಡಿ ಅಂತ ಹೇಳ್ತದ ಹೊರತು ದ್ವೇಷ ಮಾಡಿ ಅಂತ ಯಾವ ಧರ್ಮನೂ ಕೂಡ ಹೇಳಲ್ಲ. ಪರಸ್ಪರ ಪ್ರೀತಿಸಿ, ಅವರು ಮನುಷ್ಯರು, ಮುಸಲ್ಮಾನ್ ಧರ್ಮದವರು ಮನುಷ್ಯರು, ನಾವು ಮನುಷ್ಯರು, ಕ್ರಿಶ್ಚಿಯನ್ ಧರ್ಮದವರು ಮನುಷ್ಯರು, ಸಿಖ್ ಧರ್ಮದವರು ಮನುಷ್ಯರು, ಜೈನ ಧರ್ಮದವರು ಮನುಷ್ಯರು, ಬೌದ್ಧ ಧರ್ಮದವರು ಮನುಷ್ಯರು. ನಾವು ಮಾನವರಾಗಿ ಬದುಕಬೇಕೆ ಹೊರತು ಪ್ರಾಣಿಗಳ ತರ ಬದುಕಬಾರದು.